Hi friends, welcome to my channel. ಇವತ್ತು ನೋಡಿ, ಸ್ಫಟಿಕ ಗಿಡ ಚಿಕ್ಕದು ಬೆಳೀತಾ ಇತ್ತಲ್ಲ, ಅದರಲ್ಲಿ ಎಷ್ಟೊಂದು ಮೊಟ್ಟೆ ಇಟ್ಟಿದೆ ಯಾವುದೋ ಹುಳ ಅಂದ್ಬಿಟ್ಟು. ಅದಕ್ಕೆ ನಾನು ಅದನ್ನು ಕಟ್ ಮಾಡಿ ತೆಗೆದುಬಿಡ್ತಾ ಇದ್ದೀನಿ. ಈ ಥರ ಇನ್ಸೆಕ್ಟ್ಸ್ ಬಂದಾಗ ನಾವು ಕಟ್ ಮಾಡಿ ತೆಗೆದುಬಿಡ್ಬೇಕು ಗಿಡನ, ಇಲ್ಲಾಂದರೆ ಅದು ಹಾಳಾಗೋಗ್ಬಿಡತ್ತೆ. ಒಂದು ಎಲೆಯಿಂದ ಎಲ್ಲ ಎಲೆಗೂ ಸ್ಪ್ರೆಡ್ ಆಗಿಬಿಡುತ್ತೆ. ಇದೇ ರೀತಿ ಗಾರ್ಡನ್ ಟಿಪ್ಸ್ಗೋಸ್ಕರ ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ನೋಡಿ, ಇಲ್ಲೊಂದು ಗಿಡ ಇದೆ, ಕೆಳಗಡೆ ಒಂದು ಗಿಡ ಇದೆ, ಮತ್ತು ಇವೆಲ್ಲ ಬೇಬಿ ಪ್ಲ್ಯಾಂಟ್ಸ್ ಈ ವರ್ಷ ಹುಟ್ಟಿರೋವು. ಇನ್ನು ಇದರಲ್ಲಿ ಫ್ಲವರಿಂಗ್ ಬರೋಕ್ಕೆ ಸ್ಟಾರ್ಟ್ ಆಗಿಲ್ಲ. ಮದರ್ ಪ್ಲ್ಯಾಂಟಲ್ಲಿ ಫ್ಲವರಿಂಗ್ ಆಗ್ತಾಯಿದೆ ಆಲ್ರೆಡಿ, ತೋರಿಸ್ತೀನಿ ನಾನು. ಲಾಸ್ಟ್ ಒಂದು ವಿಡಿಯೋನು ಮಾಡಾಕಿದ್ದೆ, purple beauty in my garden ಅಂದ್ಬಿಟ್ಟು. ಟೈಮ್ ಇದ್ದವ್ರು ಅದನ್ನು ಒಂದು ಸತಿ ಚೆಕ್ ಮಾಡಿ ವಿಡಿಯೋನ. ಮತ್ತು ಸೇವಂತಿಗೆ ಹೂವು ಎರಡು ಕಲರ್, ನಾನು ಒಂದೇ ಕಲರ್ ಇರೋದು ಅಂದ್ಕೊಂಡಿದ್ದೆ, ಇವಾಗ ಪಿಂಕ್ ಒಂದು ಅರಳ್ತಾ ಇದೆ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನೂ ಮೊಗ್ಗಿದೆ ಅದು. ನೋಡಿ, ಎಲ್ಲ ಎಲೆ ಚೆಕ್ ಮಾಡಿದೆ ನಾನು. ಅದಾದಮೇಲೆ ಅದು ತೆಗ್ದಾದ್ಮೇಲೆ ಎಲ್ಲ ಎಲೆಗಳು ಚೆಕ್ ಮಾಡಿದೆ, ಯಾಕಂದರೆ ಇನ್ನೂ ತಿರ್ಗಾ ಬೇರೆ ಎಲೆಯಲ್ಲೂ ಇದ್ದರೆ ಎಲ್ಲ ಎಲೆಗೆ ಸ್ಪ್ರೆಡ್ ಆಗುತ್ತೆ ಅಂದ್ಬಿಟ್ಟು. ನೋಡಿ, ಬ್ರಹ್ಮಕಮಲ 3 ಮೊಗ್ಗಾಗಿದೆ, ಇನ್ನೊಂದು 3-4 ಡೇಸಲ್ಲಿ ಅರಳುತ್ತೆ. ಅಂದರೆ ಇದು ಅರಳಿತ್ತು ನಿನ್ನೆ. ಇದು ಹಳೆ ವಿಡಿಯೋ, ನಾನು ತುಂಬ ದಿವಸದಿಂದ ಆಗಲೇ ಹಾಕಿರಲಿಲ್ಲ ಗಾರ್ಡನ್ ವೀಡಿಯೋಸ್ನ, ಬರೀ ಶಾರ್ಟ್ಸ್ ಮಾತ್ರ ಹಾಕ್ತಾಯಿದ್ದೆ ಇವತ್ತು. ಯಾಕಂದರೆ ಇವಾಗ ಇರೋ ಸ್ವಲ್ಪ ಗಿಡ ಇರೋದ್ರಿಂದ ಸ್ವಲ್ಪನೇ ವಿಡಿಯೋ ಮಾಡಿ ಮಡ್ಕೊಂಡಿರ್ತೀನಿ, ಅದನ್ನು ಒಂದೇ ಸತಿ ಹಾಕ್ತಾಯಿರ್ತೀನಿ. ನೋಡಿ, ಪಾಲಕ್ ಸೊಪ್ಪೆಲ್ಲ ತುಂಬ ಚೆನ್ನಾಗಿ ಬರ್ತಾಯಿದೆ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ನೋಡಿ, ಇದು ನಾವು ಅಂಗಡಿಯಿಂದ ತಂದಿರ್ತೀವಲ್ಲ ಅದು ಹಾಕಿರೋದು, ಬೀಜದಿಂದ ಬಂದಿರೋದಲ್ಲ. ಮತ್ತು ಇದಕ್ಕೆ ನೋಡಿ ಸಿಕ್ಕಾಪಟ್ಟೆ ಅದು ಬ್ಲ್ಯಾಕ್ ಕಲರ್ ಏನಾಗುತ್ತಲ್ಲ ಅದು ಆಗ್ಬಿಟ್ಟಿದೆ. ಇದು ನಾನಿವಾಗ ನೆಕ್ಸ್ಟ್ ತೋರಿಸ್ತೀನಿ. ಇದಕ್ಕೆ ಒಂದು ಔಷಧಿ ನಾನು ಫಸ್ಟು ಟ್ರೈ ಮಾಡಿದೆ, ಅದು ವರ್ಕ್ ಆಗುತ್ತಾ ಇಲ್ವಾ ಅಂತೇಳ್ಬಿಟ್ಟು ನೆಕ್ಸ್ಟ್ ನಿಮಗೆ ತೋರಿಸೋಣ ಅಂತ. ತುಂಬ ಚೆನ್ನಾಗಿ ವರ್ಕ್ ಆಗಿದೆ, ಒಂದು ಹುಳನೂ ಇಲ್ದಂಗೆ ಎಲ್ಲ ಸತ್ತೋಗ್ಬಿಟ್ಟಿದೆ. ಗಿಡಕ್ಕೂ ಅಷ್ಟೇ ಏನೂ ಡ್ಯಾಮೇಜ್ ಆಗಿಲ್ಲ. ಅದು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ಔಷಧಿ ಹಾಕ್ತೆ ಅಂದ್ಬಿಟ್ಟು. ನೋಡಿ, ಇದು ಅಷ್ಟೇ ಈ ವರ್ಷ ಬಂದಿರೋದು ಬೀಜದಿಂದ. ಇದು ತುಂಬ ಚೆನ್ನಾಗಿ ಬರ್ತಿದೆ ಪಾಟಲ್ಲಿರೋದ್ರಿಂದ. ಅವೆಲ್ಲ ಸಣ್ಣ ಪಾಟಲ್ಲಿದೆ, ಇದು ಸ್ವಲ್ಪ ಬಕೆಟಲ್ಲಿರೋದ್ರಿಂದ ಚೆನ್ನಾಗಿ ಬರ್ತಿದೆ. ಮತ್ತು ಅಲೋವೆರಾದು ಫ್ಲವರಿಂಗ್ ಸ್ಟಾರ್ಟ್ ಆಗ್ತಾಯಿದೆ, ಫ್ಲವರ್ ಬರ್ತಾಯಿದೆ ಅಲೋವೆರಾದೂ. ಇದು ಇಷ್ಟು ದಿವಸ ಹೂವು ಬಿಡ್ತು ವೈಟದು, ಇವಾಗ ಕಮ್ಮಿ ಆಗಿದೆ. ಮತ್ತು ಮೊಗ್ಗಳೆಲ್ಲ ಬರ್ತಾ ಇದ್ದಾವೆ. ಇದು ಪ್ರೂನಿಂಗ್ ಆದಮೇಲೆ ತುಂಬ ಚೆನ್ನಾಗಿ ಬಂದಿದೆ. ಚೆಂಡುವಿಂದು ಅಷ್ಟೇ ಹೂವು ಬಿಡ್ತಾ ಇದೆ ಅದೂ. ನೋಡಿ ಎಷ್ಟು ಚೆನ್ನಾಗಿದೆ ಕಲರು, ಮೆರೂನ್ ಕಲರು ಫ್ಲವರಿಂಗ್ ಆಗ್ತಾಯಿದೆ.
ಮತ್ತು ಡೈರೆ ಗೆಡ್ಡೆ ಯಾಕೋ ಹೂವನೇ ಬರ್ತಾಯಿಲ್ಲ, ಬರೀ ಗಿಡ ಬೆಳ್ಕೊಂಡು ಹೋಗ್ತಾಯಿದೆ. ಅದಕ್ಕೆ ಅದನ್ನು ಪ್ರೂನ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ನಾನು ಅದನ್ನು ನಿಮ್ಮ ಜೊತೆ ನೆಕ್ಸ್ಟು ಶೇರ್ ಮಾಡ್ತೀನಿ. ನೋಡಿ, ಇದು ಮದರ್ ಪ್ಲ್ಯಾಂಟು ಫ್ಲವರಿಂಗ್ ಆಗ್ತಿದೆ. ಇದು ಆಲ್ರೆಡಿ ಒಂದು 15-20 ಡೇಸಿಂದ ಫ್ಲವರಿಂಗ್ ಆಗ್ತಿದೆ. ಅವಾಗ ಒಂದೊಂದೇ ಆಗ್ತಿತ್ತು, ಇವಾಗ ಫುಲ್ಲು ಗೊಂಚಲಲ್ಲಿ ಆಗ್ತಿದೆ. ಇಷ್ಟೇ ಗಿಡ ಇರೋದು. ನಾನು ಬಾಲ್ಕನಿಯಲ್ಲಿ ಇಷ್ಟೇ ಗಿಡ ಇಟ್ಕೊಂಡಿದ್ದೀನಿ ಇವಾಗ ಸದ್ಯಕ್ಕೆ. ಇದು ಒಂದಲ್ಗ ಸೊಪ್ಪು. ಆ್ಯಕ್ಚುಲಿ ಇದು ತಿನ್ನೋಕ್ಕೆ ಚೆನ್ನಾಗಿ ತಿನ್ನಬಾರ್ದು ಅಂತಾರೆ. ನಾಟಿ ಒಂದೆಲ್ಗ ಬರುತ್ತೆ, ಹಳ್ಳಿ ಕಡೆ ಎಲ್ಲ ಇರುತ್ತೆ, ಅದು ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತಾರೆ. ಅಷ್ಟು ಗೊತ್ತಿಲ್ಲ. ನಾನು ಹಾಕ್ಕೊಂಡಿರೋದು ನಾನು ಹೇರ್ ಆಯಿಲ್ ಪ್ರಿಪೇರ್ ಮಾಡೋವಾಗ ಹಾಕ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ. ನಾನು ಅಡುಗೆಗೆ ಯಾವತ್ತೂ ಬಳಸಿಲ್ಲ ಅದನ್ನು. ಮತ್ತು ನೋಡಿ, ಟೊಮೆಟೊ ಎಲ್ಲ ಹಣ್ಣಾಗಕ್ಕೆ ಸ್ಟಾರ್ಟ್ ಆಗಿದೆ. ಸ್ವಲ್ಪ ಅರಿಶಿನದ ಎಲೆಗಳು ಸ್ವಲ್ಪ ಎಲ್ಲೋ ಆಗ್ಬಿಟ್ಟಿತ್ತು, ಅದೊಂದೆರಡು ತೆಗ್ದಾಕ್ತೆ. ಇವಾಗ ಸ್ವಲ್ಪನೇ ಗಿಡ ಇರೋದ್ರಿಂದ ಅವಾಗಿಂದ ಅವಾಗೆ ಮಾಡ್ಕೊಬಿಡ್ತಿರ್ತೀನಿ, ವೀಡಿಯೋ ಮಾಡೋಕ್ಕೆ ಮರ್ತೋಗ್ತೀನಿ. ನೋಡಿ, ಎರಡು ಎಲೆ ಅರ್ಶಿಣಗಾಗಿತ್ತು. ಮತ್ತು ಟೊಮೆಟೊದು ಅಷ್ಟೇ ಸ್ವಲ್ಪ ಎಲೆ ತೆಗ್ದಾಕ್ತೆ ಅವಾಗೇನೆ. ನೋಡಿ, ಇಷ್ಟೊಂದು ಕಾಯಿ ಆಗಿದೆ. ಇದು ಆ್ಯಕ್ಚುಲಿ ಸಾಯಿಲಲ್ಲಿ ಇತ್ತೇನೋ ಅದೇ ಉಟ್ಕೊಂಡಿರೋದು, ಹಾಕಿಲ್ಲ. ಯಾಕೆಂದರೆ ರಜೆ ಇದ್ದಾಗ ಊರಿಗೆ ಓಡಾಡ್ತಾ ಇರೋದ್ರಿಂದ ನಾನು ಯಾವುದೂ ಗಿಡ ಹಾಕೋಕ್ಕೆ ಹೋಗಲಿಲ್ಲ ಆವಾಗ. ಇಷ್ಟೇ ಇರೋದು ನೋಡಿ ಇವಾಗ ಗಿಡಗಳು. ಇಷ್ಟು ಗಿಡ ಇಟ್ಕೊಂಡಿದ್ದೀನಿ ನೋಡಿ. ಹೂವು, ದಾಸವಾಳ ಹೂವು ಅದು ಒಂದೇ ಗಿಡ ಇಟ್ಕೊಂಡಿರೋದು, ಇನ್ನು ಮಿಕ್ಕಿದೆಲ್ಲ ಊರಿಗೆ ತೊಗೊಂಡೋಗಿ ಹಾಕಿದ್ದೀನಿ. ಅದೆಲ್ಲ ವೀಡಿಯೋಸ್ ನಿಮ್ಗೆ ಹಾಕ್ತಾ ಇರ್ತೀನಿ. ನೋಡಿ, ಈ ನಡುವೆ ಅಂತೂ ಬ್ಯಾಂಗ್ಳೂರಲ್ಲಿ ಮಳೆ ಬರ್ತಾನೆ ಇರುತ್ತೆ, ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಹೇಳೋದೇ ಗೊತ್ತಾಗಲ್ಲ. ನೋಡಿ, ಇವತ್ತು ಅಷ್ಟೇ ಸ್ಫಟಿಕ ಗಿಡದ ಮೇಲೆ ಎಷ್ಟು ಚೆನ್ನಾಗಿ ಮಳೆ ಬಿದ್ದಿರೋದಕ್ಕೆ ಹೂವುಗಳಂತೂ ತುಂಬ ಚೆನ್ನಾಗಿ ಕಾಣ್ತಾಯಿದೆ. ಅವಾಗೆಲ್ಲ ಪೈಪಲ್ಲಿ ಸ್ಪ್ರೇ ಮಾಡ್ತಾಯಿದ್ದೆ. ಇವಾಗ ಮಳೆ ಬರೋದ್ರಿಂದ ಗಿಡಗಳ ಮೇಲೆ ಏನು ಧೂಳೇನು ಕೂತಿರಲ್ಲ, ಅಷ್ಟಾಗೇನು ಸ್ಪ್ರೇ ಮಾಡೋದು ಬೇಕಾಗಲ್ಲ ಗಿಡಗಳಿಗೆ. ಈಗ ನೆಕ್ಸ್ಟ್ ವೀಕ್ ನಾನು ಲಾಸ್ಟ್ ವೀಕ್ ಆಲ್ರೆಡಿ ಒಂದು ಸತಿ ಗೊಬ್ಬರ ಕೊಟ್ಟಿದ್ದೀನಿ. ಅಂದರೆ ಹೊಸ ಗಿಡಗಳ್ಗೆ ಯಾವೂ ಹಾಕಿಲ್ಲ, ಯಾಕಂದರೆ ಫಸ್ಟು ಸಾಯಿಲ್ ಮಿಕ್ಸ್ ಮಾಡೋವಾಗಲೇ ಹಾಕಿದ್ದೆ, ಈಗೇನು ಹಾಕೋಕ್ಕೆ ಹೋಗಿಲ್ಲ. ಬರೀ ಬಾಳೆಹಣ್ಣು ಚಿಪ್ಪೆನೂ ಮತ್ತು ಈರುಳ್ಳಿ ಚಿಪ್ಪೆ ನೆನೆಸ್ಬಿಟ್ಟು ಅದೊಂದು ಮಾತ್ರ ನೀರು ಅವಾಗವಾಗ ಹಾಕ್ತಿರ್ತೀನಿ. ವಾರದಲ್ಲಿ ಒಂದು 2 ದಿವಸನಾದರೂ ಹಾಕ್ತೀನಿ. ಒಂದು ದಿವಸ ಅಕ್ಕಿ ತೊಳೆದಿದ್ದು ನೀರು ಹಾಕ್ತೀನಿ ಅಷ್ಟೇ ಗಾರ್ಡನ್ನಿಗೆ, ಬೇರೆ ಏನು ಜಾಸ್ತಿ. ನೋಡಿ, ಇದು ಮೊಗ್ಗಾಗ್ತಾಯಿತ್ತು. ಬಿಸಿಲಿಲ್ದಲೇ ಇರೋದಕ್ಕೆ ಮೆಣಸಿನ್ಕಾಯಿ ಗಿಡ, ಟೊಮೆಟೊ ಗಿಡ, ಚೆಂಡು ಹೂವಿನ ಗಿಡ ಇವಕ್ಕೆಲ್ಲ ಜಾಸ್ತಿ ಬಿಸಿಲು ಬೇಕು. ಸೇವಂತಿಗೆ ಗಿಡ ಇವಕ್ಕೆಲ್ಲ. ಇವಾಗ ಮೋಡ ಮುಚ್ಕೊಂಡಿರೋದಕ್ಕೆ ಬಿಸಿಲಿಲ್ದಲೇ ಇರೋದಕ್ಕೆ ಮೆಣಸಿನ್ಕಾಯಿ ಗಿಡ ಒಂಥರ ಆಗೋಯ್ತು. ಮತ್ತು ಇವತ್ತು ನೋಡಿ, ಇವತ್ತು ಎಷ್ಟೊಂದು ಅರಳಿದೆ ಹೂವು. ನಾನು ಆಲ್ಮೋಸ್ಟ್ ಇದರಲ್ಲಿ ಒಂದು 3-4 ಡೇಸ್ ಸ್ವಲ್ಪನೇ ಸ್ವಲ್ಪನೇ ವೀಡಿಯೋ ಮಾಡಿ ಇಟ್ಕೊಂಡಿರೋದು ಹಾಕಿದ್ದೀನಿ.
ನೋಡಿ, ಇದು ಲಾಸ್ಟ್ ನಾವು ಊರಿಗೆ ಹೋಗಿರ್ತೀವಲ್ಲ, ಅವತ್ತು ಹೂವು ಕಿತ್ತಿರಲ್ವಲ್ಲ, ಅವತ್ತಿಂದೆಲ್ಲ ಫ್ಲವರ್ಸು ಬೀಳೋಕ್ಕೆ ಸ್ಟಾರ್ಟ್ ಆಗಿತ್ತು, ಅದು ಎತ್ಕೊಂಡೆ ನಾನು. ನೋಡಿ, ಬ್ರಹ್ಮಕಮಲ ನಾವು ಊರಿಗೆ ಹೋಗಿದ್ದ ದಿವಸ 2 ಅಳ್ಳೋಗಿದೆ ಸಂಡೇ. ಮತ್ತಿದು ಮಂಡೇ ಅಳ್ಳಿಲ್ಲ, ಟ್ಯೂಸ್ಡೇ ಅರಳಿತ್ತು. ಟ್ಯೂಸ್ಡೇದಿದು ವಿಡಿಯೋ. ಟ್ಯೂಸ್ಡೇ ಇದು ಒಂದು 4 ಗಂಟೆ ಆ ಟೈಮಲ್ಲಿ ವಿಡಿಯೋ ಮಾಡಿದ್ದೆ ನಾನು. ಮೊಗ್ಗು ಸಹ ತುಂಬ ಸೈಜ್ ಬಂದಿತ್ತು, ಯಾಕಂದರೆ ಈ ಪಾಟಿಗೆ ಹಾಕಿದ್ಮೇಲೆ ಇಲ್ಲಿ ಈ ಕೆಳಗಡೆ ಮೇಲಿದ್ದವೆಲ್ಲ ಪಾಟ್ಸ್ ಎಲ್ಲ ಕೆಳಗಡೆ ತಂದು ಇಟ್ಕೊಂಡ್ಮೇಲೆ ಇದೇ ಫಸ್ಟ್ ಟೈಮ್ ಹೂವು ಬಿಡ್ತಾರೆ. ತುಂಬ ಮೊಗ್ಗಾಗಿತ್ತು, ಎಲ್ಲ ಹೋಯ್ತು. ಇದು 3 ಮಾತ್ರ ಚೆನ್ನಾಗಾಗಿತ್ತು. ನೋಡಿ ಎಷ್ಟು ದಪ್ಪ ಸೈಜ್ ಬಂದಿದೆ ಮೊಗ್ಗೆನೇ. ಅವೆರಡು ವಿಡಿಯೋ ಮಾಡೋಕ್ಕೆ ನಾವು ಇರಲಿಲ್ಲ, ಸಂಡೇ ಊರಿಗೆ ಹೋದಾಗ ಅರಳ್ಬಿಟ್ಟಿದೆ ಅದು. ಮತ್ತು ಗಿಡನೂ ಅಷ್ಟೇ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬರ್ತಾಯಿದೆ. ಇಲ್ಲಿ ಕೆಳಗಡೆ ತಂದು ಬಿಸಿಲಿಗೆ ಇಟ್ಟ ಮೇಲೆ ನೋಡಿ ಪಾಲಕ್ ಸೊಪ್ಪು ಎಷ್ಟಿಷ್ಟು ಅಗಲ ಬಂದಿದೆ ಅಂತ, ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ತಾಯಿದೆ. ಮತ್ತು ಸ್ವಲ್ಪ ಕೊತ್ತಂಬರಿ ಬೀಜ, ಮೆಂತ್ಯ ಬೀಜ ಹಾಕಿದ್ದೀನಿ. ಮತ್ತು ಇದು ಪಾಲಕ್ ಸೀಡ್ಸ್ ರೆಡಿ ಆಗ್ತಿದೆ. ನಾನು ಫಸ್ಟು ತೋರಿಸಿದಾಗ ನೋಡಿ ಅಷ್ಟೊಂದು ಉದ್ದ ಬಂದಿರಲಿಲ್ಲ. ನೋಡಿ ಏನೆಲ್ಲ ಹೋಗ್ಬಿಟ್ಟಿದೆ. ಇದು ಶೇವಂತಿಗೆ ಪಿಂಕ್ ಕಲರ್ದು. ನಾನು ಅದಕ್ಕೆ ಏನು ಹಾಕ್ತೆ ಔಷಧಿ ಅಂದ್ಬಿಟ್ಟು ನಾನು ನೆಕ್ಸ್ಟು ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಮಾಡ್ಕೊಳ್ಳೋಣ ಅಂತಿದ್ದೆ, ಆದರೆ ಅದು ಮಳೆ ಬರ್ತಾ ಇರೋದ್ರಿಂದ ನಾನು ಪೌಡರ್ ಹಾಕಿ ಬಂದು ಸ್ವಲ್ಪ ಹೊತ್ತಿಗೆ ಮಳೆ ಬಂದೆಲ್ಲ ಹೊರ್ಟೋಗಿತ್ತು. ಆದರೂ ಒಂದು ಹುಳನೂ ಇಲ್ದಂಗೆ ಎಲ್ಲ ಸತ್ತೋಗಿದ್ದು. ಅದು ನಾನು ನಿಮಗೆ ಪೌಡರ್ ನೆಕ್ಸ್ಟು ತೋರಿಸ್ತೀನಿ ಯಾವ ಪೌಡರ್ ಹಾಕ್ತೆ ಅಂತ. ಮತ್ತು ಗಿಡನೂ ಏನೂ ಇದಾಗಿಲ್ಲ, ಚೆನ್ನಾಗೇ ಇದೆ. ನೋಡಿ ಇನ್ನೂ ಮೊಗ್ಗು. ಬೆಳಗ್ಗೆನೇ ವಿಡಿಯೋ ಮಾಡಿದ್ನಲ್ಲ, ಮಳೆ ಬರ್ತಾ ಇತ್ತು ಅಂದ್ಬಿಟ್ಟು ಇನ್ನೂ ಸರಿಯಾಗಿ ಅರಳಿಲ್ಲ ಹೂಗಳು. ಅಲೋವೆರಾ ಹೂವು ಸ್ವಲ್ಪ ದಪ್ಪ ಆಗ್ತಾಯಿದೆ. ಮತ್ತು ಅವೆರಡು ಹಾರ್ವೆಸ್ಟ್ ಮಾಡ್ಕೊಂಡ್ವಿ. ಇವಾಗ ಇನ್ನೊಂದು ಚೆಂಡು ಹೂವಿಂದು ಅರಳ್ತಾ ಇದೆ. ನಾನು ಡೈರೆ ಹೂವಿಂದು ಟಿಪ್ಸ್ ಎಲ್ಲ ಕಟ್ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ, ಯಾಕಂದರೆ ಫ್ಲವರಿಂಗ್ ಆಗಿಲ್ಲ. ನೆಕ್ಸ್ಟ್ ಇದನ್ನು ಕಟ್ ಮಾಡಿದ್ರೆ ನೆಕ್ಸ್ಟು ಬರೋದ್ರಲ್ಲಿ ಮೊಗ್ಗಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಇವೆರಡು ರೀಪಾಟ್ ಮಾಡ್ಕೋಬೇಕು. ಚಿಕ್ಕದು ಚಾಕ್ಲೇಟ್ ಡಬ್ಬದಲ್ಲಿದೆ, ಅದರಲ್ಲೇ ಮೊಗ್ಗಾಗ್ತಿದೆ ಅದು. ಇವತ್ತು ಬೆಂಗಳೂರಲ್ಲಿ ಮಳೆ ಇಲ್ಲ ಅಂತ ಹೇಳಂಗೆ ಇಲ್ಲ, ದಿನಾ ಹುಯ್ತಾನೆ ಇರುತ್ತೆ ಮಳೆ. ನೋಡಿ ಎಲ್ಲ ಒಂಥರ ಆಗ್ಬಿಟ್ಟಿದೆ. ಮೆಣಸಿನ್ಕಾಯಿ ಗಿಡ ಒಂದು ಎಲೆ ಮುದ್ರು ರೋಗ ಅಂತಾರಲ್ಲ, ಅದು ಬಂದುಬಿಟ್ಟಿದೆ. ಇಲ್ಲೊಂದು ದಾಸವಾಳದ್ದು ವೈಟದು ಕಡ್ಡಿ ಇಟ್ಟಿದ್ದೀನಿ, ಬರುತ್ತಾ ನೋಡೋಣ ಅಂದ್ಬಿಟ್ಟು. ಯಾಕಂದರೆ ಅದ್ರಲ್ಲಿ ಫುಲ್ಲು ಮೊಗ್ಗೆ ಇರಲಿಲ್ಲ, ಅದಕ್ಕೆ ಪ್ರೂನ್ ಮಾಡಿದ್ದೆ ಅದನ್ನು, ಹಂಗೆ ಸಣ್ಣ ಪಾಟಾಗಿ ಸಿಕ್ಸಿದ್ದೀನಿ. ನೋಡಿ ಇದು ವೈಟದು ಶೇವಂತಿಗೆ ಅನಿಸುತ್ತೆ, ಅದನ್ನು ಕಿತ್ತಿ ಇಟ್ಟಿದ್ದೀನಿ. ನೋಡಿ ಎಷ್ಟು ಹನಿ ಬಿದ್ದಿರೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗಾರ್ಡನ್ ಅಂತ. ನೋಡಿ ಕರ್ಬೇವಿನ ಗಿಡ ಈ ಕಡೆ ಶಿಫ್ಟ್ ಮಾಡಿಬಿಟ್ಟಿದ್ದೀನಿ. ಫಸ್ಟು ದಾಸವಾಳ ಗಿಡದ ಪಕ್ಕನೇ ಇಟ್ಟಿದ್ದೆ. ಮತ್ತು ನೋಡಿ ಇವು ಸ್ಪೈಡರ್ ಪ್ಲ್ಯಾಂಟು. ಟೊಮೆಟೊ ಹಣ್ಣಾಗಿತ್ತು.
ಟೊಮೆಟೊ ಹಣ್ಣೆಲ್ಲ ಕಿತ್ಕೊಂಡೆ. ಇನ್ನೂ ಆಗ್ತಾನೇ ಇದೆ, ಅದಕ್ಕೆ ಇದನ್ನು ಕಿತ್ಕೊಂಬಿಟ್ಟೆ. ಅದು ಹಾಕಿಲ್ದಲ್ಲೇ ಇದ್ರೂ ಅಟ್ಲೀಸ್ಟ್ ಇಷ್ಟಾದರೂ ಏನು ಗೊಬ್ಬರ ಹಾಕಿಲ್ಲ, ಏನೂ ಇಲ್ಲ ಅದಕ್ಕೆ, ಅದಾಗ ಅದೇ ಉಟ್ಕೊಂಡು ಇಷ್ಟೊಂದು ಹಣ್ಣು ಕೊಡ್ತಾಯಿದೆ. ಈಗಿಷ್ಟು ಕಿತ್ಕೊಂಡಿದ್ದೀನಿ. ಇನ್ನು ಮುಂದೆ ಮೇಲ್ಗಡೆ ತುಂಬ ಕಾಯಿಗಳಿದೆ, ತಿರ್ಗಾ ಆಗ್ತಾನೂ ಇದೆ, ಹಂಗೇನೆ ಹೂವು ಆಗ್ತಾಯಿದೆ. ಇನ್ನು ಚಿಗುರು ಮೇಲೆ ಬಂದಂಗೆ ಬಂದಂಗೆ ಚೆನ್ನಾಗಿ ಆಗ್ತಾಯಿದೆ. ಅದಕ್ಕೆ ಇವಿದ್ದರೆ ಮತ್ತು ಅದಕ್ಕೆಲ್ಲ ಸ್ಟ್ರೆಸ್ ಆಗುತ್ತಲ್ಲ ಗಿಡಕ್ಕೆ ಅಂದ್ಬಿಟ್ಟು ಹಣ್ಣು ಕಿತ್ಕೊಂಬಿಟ್ಟೆ. ನೋಡಿ ಇಲ್ಲೂ ಇದೆ, ಮೇಲ್ಗಡೆ ಇಲ್ಲೂ ಕಾಯಾಗಿದೆ, ಇಲ್ಲಿ ನೋಡಿ ಇಲ್ಲೊಂದು ಕಾಯಿ ಆಗಿದೆ, ಗೊಂಚು ಗೊಂಚಲು ಹಂಗೆ ಕಾಯಿ ಆಗ್ತಾನೆ ಇದೆ. ಇಲ್ಲಿ ನೋಡಿ ಇದು ಹಣ್ಣಿಗೆ ಇನ್ನೊಂದು 2 ಡೇಸಲ್ಲಿ ಅದು ಹಣ್ಣಾಗತ್ತೆ. ಇಲ್ಲಿದೆ ನೋಡಿ, ಇಲ್ಲಿ ಮೇಲೆ ಹೋಗ್ತಿದೆ, ಅದರಲ್ಲೂ ಒಂದು ಕಾಯಿ ಬಿಟ್ಟಿದೆ, ಹಂಗೆ ಹೋಗ್ತಾ ಇದೆ. ತುಂಬ ಚೆನ್ನಾಗಿ ಬರ್ತಿದೆ ಅದು ಟೊಮೆಟೊ ಗಿಡ. ಯಾಕಂದರೆ ಅರ್ಶಿಣಕ್ಕೆ ನಾನು ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ನಲ್ವ ಅರ್ಶಿಣ, ಹಂಗಾಗಿ ಅದ್ರದ್ದು ಅದು ಒಪ್ಟೈನ್ ಮಾಡ್ಕೋತಿದೆ. ಅರ್ಶಿಣನೂ ಅಷ್ಟೇ ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ. ಇಷ್ಟೇ ಫ್ರೆಂಡ್ಸ್, ಇವತ್ತು ಗಾರ್ಡನ್ದು ಚಿಕ್ಕ ಗಾರ್ಡನ್ ಆಗಿರೋದ್ರಿಂದ ಅಪ್ಡೇಟ್ ಅಂತೂ ಇಷ್ಟೇನೆ. ಸೇವಂತಿಗೆ ಗಿಡನೂ ಅಷ್ಟೇ ತುಂಬ ಚೆನ್ನಾಗಾಗಿದೆ. ಇದೊಂದಿದೆ ಸೈಡಲ್ಲಿ ಗಿಡ, ಇದೇನು ಫ್ಲವರಿಂಗ್ ಏನು ಮಾಡಲ್ಲ, ಸುಮ್ಮನೆ ಶೋಗೆ ಅಂತ ಇಟ್ಕೊಂಡಿರೋದು ಅಷ್ಟೇ ಅದು. ಅದೇ ಹೆಸರು ಗೊತ್ತಿಲ್ಲ ನನಗೆ. ಮತ್ತು ನೋಡಿ ಇದು ಮೊಗ್ಗಿತ್ತಲ್ವಾ, ಒಂದು 6 ಗಂಟೆ ಟೈಮಲ್ಲಿ ಇನ್ನೂ ಸ್ವಲ್ಪ ದಪ್ಪ ಆಗಿದೆ ಮೊಗ್ಗು, ಅರಳಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಚೆನ್ನಾಗಾಗಿತ್ತು. ನೈಟು ಸುಮ್ಮನೆ ಒಂಚೂರು ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಹೂವು ಕಿತ್ಬಿಟ್ಟು ನಾವು ದೇವ್ರಿಗಿಟ್ವಿ. ನಾನು ಅದೆಲ್ಲ ಏನೂ ವೀಡಿಯೋ ಮಾಡೋಕ್ಕೋಗಿಲ್ಲ, ಸುಮ್ಮನೆ ಹೂವು ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದೀನಿ. ಮತ್ತಿದು ನೋಡಿ ನೈಟು 8 ಗಂಟೆ ಆಗಿತ್ತು, 8:30 ಆಗಿತ್ತು ಅಂದ್ಕೊಳ್ಳಿ. 8 ಗಂಟೆ 8:30 ಟೈಮಲ್ಲಿ ಹೂವು ಇಷ್ಟು ಅರಳಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ವರ್ಷದ ಫಸ್ಟ್ನೇ ಹೂವು ಕೆಳಗಡೆ ತಂದಿಟ್ಟ ಮೇಲೆ ನೋಡಿ ತುಂಬ ಖುಷಿಯಾಯಿತು. ನನ್ನ ವೀಡಿಯೋಸ್ನ ನೋಡಿ ನಿಮ್ಗೆ ಯಾರಿಗ್ಯಾರಿಗೆಲ್ಲ ಖುಷಿ ಆಯಿತು, ಪ್ಲೀಸ್ ಎಂಡ್ವರೆಗೂ ನೋಡಿ, ವಿಡಿಯೋನ ಲೈಕ್ ಮಾಡಿ, ನೋಡಿ ಹಾಗೆ ಲೈಕ್ ಮಾಡಿರಿ. ನೆಕ್ಸ್ಟು ಇದೇ ಥರ ಸ್ಮಾಲ್ ಗಾರ್ಡನ್ ವೀಡಿಯೋ ಒಂದಿಗೆ ನಾನು ನಿಮಗೆ ತಿರ್ಗಾ ಸಿಗ್ತೀನಿ. Thank you friends, bye.